ಹಾಯ್ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಹಸಿರು ಕಾಳು ಮೊಳೆನ ಯಾವ ಥರ ಕಟ್ಟಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಒಂದು ಬಾಕ್ಸು ತುಂಬ ಇದೆ ಹಸಿರು ಕಾಳು, ಇಷ್ಟಾದರೆ ಸಾಕು. ನೋಡಿ, ನೀರಲ್ಲಿ ಉನೆ ಹಾಕ್ತಾ ಇದ್ದೀನಿ.
ಒಂದಿನ ಪೂರ್ತಿ ಹಸಿರು ಕಾಳನ್ನ ಉನಿ ಹಾಕ್ತಾ ಇದ್ದೀನಿ. ಒಂದಿನ ಪೂರ್ತಿ ಉನಿಬೇಕು ಹಸಿರು ಕಾಳು ಮೊಳೆ ಬರಬೇಕಾದ್ರೆ. ಆಮೇಲೆ ನೆಕ್ಸ್ಟು ಮೊಳೆ ಕಟ್ತಾ ಇದ್ದೀನಿ. ಈ ಥರ ಉನಿ ಹಾಕಿದ್ದೆ. ಒಂದು ತೂತು ಬೇಸನಲ್ಲಿ ಮೊಳೆ ಕಟ್ತಾ ಇದ್ದೀನಿ.
ನೋಡಿ, ಈ ಥರ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ತೂತು ಬೋಸಿಲಿ ಹಾಕಿದ್ದೀನಿ. ನಾಳೆನೇ ಇದು ಮೊಳೆ ಬರಬೇಕಾದ್ರೆ ಕಾಳು. ನೋಡಿ,
ತುಂಬಾ ಚೆನ್ನಾಗಿರುತ್ತೆ ಮೊಳಕೆ ಹಸಿರು ಕಾಳು.
ಇವಾಗ ಒಂದು ಪ್ಲೇಟ್ ಮುಚ್ತಾ ಇದ್ದೀನಿ. 2 ದಿನ ಆಗಿದೆ ಹಸಿರು ಕಾಳು ಮೊಳೆ ಕಟ್ಟಿ. ಇವಾಗ ಯಾವ ಥರ ಬಂದಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಈ ಥರ ಬಂದಿದೆ. ತುಂಬಾ ಈ ಸಾಂಬಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತೊಂದು ರೆಸಿಪಿ ಸಿಗ್ತೀನಿ.